ಎರಡನೇ ಭಾವದಲ್ಲಿ ಅಂದರೆ ಲಗ್ನದಿಂದ ಎರಡನೇ ಭಾವ ಧನಭಾವ. ಧನ ಭಾವದಲ್ಲಿ ರಾಹು ಇದ್ದಾಗ ಗುಪ್ತವಾಗಿ ವ್ಯಂಗ್ಯವಾಗಿ ಮಾತನ್ನಾಡುವಾತ, ಮುಖ ರೋಗಿ, ಮುಖದಲ್ಲಿ ಏನಾದರೂ ಅವನಿಗೆ ಸಮಸ್ಯೆ ಬರುತ್ತದೆ, ಗಾಯಗಳಿಂದ ಶರೀರ ಕೂಡಿರುತ್ತದೆ, ರಾಜಧನ ಪ್ರಾಪ್ತಿಯಾಗುತ್ತದೆ, ಕೋಪಿಷ್ಠನಾಗಿರುತ್ತಾನೆ. ಸರ್ವರ ವಿರೋಧಿಯು ಅಂದರೆ ಸ್ನೇಹಿತರ, ಬಂಧುಗಳ, ಇತರೆ ಸಾರ್ವಜನಿಕವಾಗಿ ಅವನು ವಿರೋಧಿಸಲ್ಪಡುತ್ತಾನೆ. ಕುಟುಂಬ ನಶಿಸಿ ಹೋಗುವುದು ಅಂದರೆ ಕುಟುಂಬದಲ್ಲಿ ತಂದೆ ಮಕ್ಕಳ ಅಥವಾ ಅಣ್ಣ ತಮ್ಮಂದಿರ ವಿಷಯದಲ್ಲಿ, ಆಸ್ತಿಯ ವಿಷಯದಲ್ಲಿ ಅಥವಾ ರೋಗ ಋಣಗಳ ವಿಷಯದಲ್ಲಿ ಅಥವಾ ಹೆಣ್ಣಿನ ವಿಷಯದಲ್ಲಿ ಜಗಳವಾಗಿ ಕುಟುಂಬವು ಸಾವಿನ ಮನೆಯಾಗಬಹುದು. ಹಾಗಾಗಿ ಕುಟುಂಬ ನಶಿಸಿ ಹೋಗುವುದು ಎಂಬ ಮಾತನ್ನು ಹೇಳಲಾಗಿದೆ. ಸುಳ್ಳುಗಾರ, ಸುಳ್ಳನ್ನು ಜಾಸ್ತಿ ಹೇಳುವವನು, ಅಂದರೆ ಧೈರ್ಯವಾಗಿರುತ್ತಾನೆ, ನಿರ್ಭೀತಿಯಾತ. ಧನರಕ್ಷಕ, ತಾನು ಸಂಪಾದನೆ ಮಾಡಿದ್ದ ಹಣವನ್ನು ರಕ್ಷಿಸಿಕೊಳ್ಳುತ್ತಾನೆ. ತನ್ನವರನ್ನು ಸೆದೆ ಬಡಿಯುವಾತ, ಅಂದರೆ ಬಂಧುಗಳಾಗಲಿ ಅಣ್ಣ ತಮ್ಮಂದಿರಾಗಲಿ ತನ್ನ ತಂಟೆಗೆ ಬಂದರೆ ಅವರನ್ನು ಸರಿಯಾಗಿ ಬುದ್ಧಿ ಕಲಿಸುತ್ತಾನೆ. ಶಸ್ತ್ರ ಭಯವಿರುತ್ತದೆ. ದುಷ್ಟರು ಈತನನ್ನು ಪೀಡಿಸಿದಾಗ ಅನ್ಯರನ್ನು ಮೊರೆ ಹೊಕ್ಕುವಾತನು, ಅಂದರೆ ಜಗಳವಾದರೆ ಯಾರಾದರೂ ಮೂರನೇ ವ್ಯಕ್ತಿಯೊಂದಿಗೆ ಹೇಳಿಕೊಂಡು ಅವರ ಮೊರೆ ಹೋಗುತ್ತಾನೆ. ಇವನಿಗೆ ಮೀನು ಮಾಂಸಗಳಿಂದ ಲಾಭವಾಗುತ್ತದೆ. ಇವನು ನೀಚ ಗೃಹವಾಸಿ. ಇವನು ವಾಸ ಮಾಡುವ ಮನೆಯು ಸರಿಯಾಗಿರದೇ ಇರಬಹುದು ಅಥವಾ ಮನೆಯಲ್ಲಿರುವವರು ಸರಿಯಾಗಿ.